ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ನಮ್ಮ bengaluru bulls ಈಗಾಗಲೇ ಪಿ ಕೆ ಎಲ್ ಸೀಸನ್ ಹನ್ನೆರಡಕ್ಕೆ ತುಂಬಾ ಇಂಟೆನ್ಸ್ ಆಗಿ ಪ್ರಾಕ್ಟೀಸನ್ನು ನಡೆಸ್ತಾ ಇದ್ದು, ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ bengaluru bulls ಯಾವ ತರಹದ ಪ್ರಾಕ್ಟೀಸನ್ನು ಮಾಡ್ತಾ ಇದೆ ಅಂತ ಹೇಳುತ್ತೇನೆ. ಮತ್ತು ಅಷ್ಟೇ ಅಲ್ಲದೆ ಕೆಲವು ಬೇರೆ ಅಪ್ಡೇಟ್ಸ್ಗಳನ್ನು ಕೂಡ ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಸ್ಟಾರ್ಟಿಂಗಲ್ಲಿ ಫ್ರೆಂಡ್ಸ್, ನಾವು ನಮ್ಮ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಮ್ಯಾಚ್ ಬಗ್ಗೆ ಮಾತಾಡೋದಾದರೆ, ಈಗಾಗಲೇ ಬುಲ್ಸ್ ತನ್ನ ಸ್ಕ್ವಾಡ್ನ ಒಳಗಡೆನೆ ಎರಡು ತಂಡವನ್ನು ಮಾಡಿ ಪ್ರಾಕ್ಟೀಸ್ ಮ್ಯಾಚಸ್ಗಳನ್ನು ನಡೆಸಲಾಗುತ್ತಾ ಇದೆ. ಇದರಲ್ಲಿ ಒಂದು ತಂಡದ ಕ್ಯಾಪ್ಟನ್ ಬಂದ್ಬಿಟ್ಟು ಆಕಾಶ್ ಶಿಂದೆ ಅವರು ಆಗಿದ್ದರೆ, ಇನ್ನೊಂದು ತಂಡದ ಕ್ಯಾಪ್ಟನ್ ಯೋಗೇಶ್ ದಯ್ಯರ್ ಅವರು ಆಗಿದ್ದರು. ಮತ್ತೆ ಈ ಪ್ರಾಕ್ಟೀಸ್ ಮ್ಯಾಚಸ್ಗಳಲ್ಲಿ ನಮ್ಮ ರೈಡರ್ಗಳಾಗಿರುವ ಪಂಕಜ್ ಠಾಕೂರ್ ಮತ್ತು ಗಣೇಶ ಬಿ ಅವರು ತುಂಬಾನೇ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ. ನೀವು ಇಲ್ಲಿ ಸ್ಕ್ರೀನಲ್ಲಿ ಕೆಲವು ವಿಡಿಯೋ ಫುಟೇಜ್ ಅನ್ನು ನೋಡಬಹುದು. ಹಾಗಾಗಿ ನನಗಂತೂ ಅನಿಸ್ತಾ ಉಂಟು, ಈ ಬಾರಿ ಆಕಾಶ್ ಶಿಂದೆ ಅವರ ಜೊತೆಗೆ ಪಂಕಜ್ ಠಾಕೂರ್ ಮತ್ತು ಗಣೇಶ ಬಿ ಈ ಮೂವರೇ ಆಸ್ ಅ ಮೇನ್ ರೈಡರ್ ಆಗಿ ನೋಡಲಿಕ್ಕೆ ಸಿಗುವ ಸಾಧ್ಯತೆ ಇದೆ ಅಂತ. ಮತ್ತೆ ಇನ್ನೊಂದು ಕಡೆ ಡಿಫೆನ್ಸ್ ಅಲ್ಲಿ ಕೂಡ ನಮ್ಮ ಯೋಗೇಶ್ ದಯ್ಯ, ಸಂಜಯ್ ದುಲ್ ಮತ್ತು ಈಗಾಗಲೇ ರಿಪ್ಲೇಸ್ಮೆಂಟ್ ಆಗಿ ಆಡ್ ಆಗಿರುವ ಜಿತೇಂದರ್ ಯಾದವ್ ಇವರೆಲ್ಲರೂ ಕೂಡ ಒಂದು ಉತ್ತಮವಾದ ಫಾರ್ಮ್ ಅಲ್ಲಿ ಕಾಣಿಸ್ತಾ ಇದ್ದಾರೆ. ಹಾಗಾಗಿ ಓವರ್ ಆಲ್ ಆಗಿ ನೋಡೋದಾದ್ರೆ ಎಲ್ಲರೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ದು, ಈ ಬಾರಿಯ ಪಿ ಕೆ ಎಲ್ ಧಮಾಕ ಮಾಡುವ ಸಾಧ್ಯತೆ ಇದೆ. ಮತ್ತೆ ಇನ್ನೊಂದು ಕಡೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಅಂಕುಶ್ ರಾಠಿ ಮತ್ತು ಇಬ್ಬರು ಇರಾನಿ ಆಟಗಾರರು ಇನ್ನೂ ಕೂಡ ಬೆಂಗಳೂರು ಬುಲ್ಸಿನ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಲಿಲ್ಲ. ಮತ್ತು ಇದರ ಬಗ್ಗೆ ತುಂಬಾ ಮಂದಿ ಅಪ್ಡೇಟ್ಸ್ ಅನ್ನು ಕೇಳ್ತಾ ಇದ್ದರು. ಇದರ ಬಗ್ಗೆ ನಾನು ನಿಮಗೆ ನಿನ್ನೆಯಷ್ಟೇ ಹೇಳಿದ್ದೆ, ಅಂಕುಶ್ ರಾಠಿ ಅವರು ಯಾವಾಗ ಟೀಮ್ ಅನ್ನು ಜಾಯಿನ್ ಮಾಡಬಹುದಂತ. ನೀವು ಬೇಕಾದರೆ ಹೋಗಿ ಆ ವಿಡಿಯೋವನ್ನು ನೋಡಬಹುದು. ಮತ್ತೆ ಈ ಮೂರು ಆಟಗಾರರು ಇನ್ನು ಬರುವ ಕೆಲವು ದಿನಗಳಲ್ಲಿ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡುವ ಸಾಧ್ಯತೆ ಇದ್ದು, ನಾನು ಅವರು ಜಾಯಿನ್ ಆದ ಕೂಡಲೇ ನಿಮಗೆ ವಿಡಿಯೋವನ್ನು ಮಾಡಿ ತಿಳಿಸುತ್ತೇನೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ಇದು ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಕ್ಯಾಂಪ್ನ ಅಪ್ಡೇಟ್. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.